ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಪ್ರಜ್ವಲ್ ರೇವಣ್ಣ ನೀಚ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡಲಾಗ್ತದೆ. ಬೇರೆ ಬೇರೆ ದೇಶದ ಮಾಧ್ಯಮಗಳಲ್ಲೂ ಕೂಡ ಮಾಜಿ ಪ್ರಧಾನಮಂತ್ರಿಯೊಬ್ಬರ ಮೊಮ್ಮಗನಿಂದ ಇಂಥದೊಂದು ನೀಚ ಕೃತ್ಯ ನಡೀತು ಎನ್ನುವಂಥ ಸುದ್ದಿ ಅತಿ ಹೆಚ್ಚಾಗಿ ಸದ್ದು ಮಾಡ್ತಾ ಇದೆ. ಇಲ್ಲಿ ಎರಡು ರೀತಿಯಲ್ಲಿ ಈ ಸುದ್ದಿಯನ್ನು ಪ್ರಸಾರ ಮಾಡಲಾಗ್ತಿದೆ. ಒಂದು, ಈ ಮನುಷ್ಯ ನಡೆಸಿರುವಂತ ನೀಚ ಕೃತ್ಯ, ಬೇಕಾದಷ್ಟು ಹೆಣ್ಣು ಮಕ್ಕಳನ್ನ ತನ್ನ ಕಾಮತೃಷೆಗೋಸ್ಕರ ಬಳಸಿಕೊಂಡಿದ್ದಾನೆ ಎನ್ನುವಂಥ ವಿಚಾರ, ತನ್ನ ಅಧಿಕಾರ ಅಥವಾ ತನ್ನ ಅಂತಸ್ತನ್ನ ಬಳಸಿಕೊಂಡು ಆಮಿಷ ಒಡ್ಡಿ ಪ್ರೀತಿ ಪ್ರೇಮ ಎನ್ನುವಂಥ ಬಲೆ ಬೀಸಿ ಹೆದರಿಸಿ ಬೆದರಿಸಿ ಇಂಥದೊಂದು ಕೃತ್ಯವನ್ನ ಎಸಗಿದ್ದಾನೆ ಎನ್ನುವಂಥ ಸುದ್ದಿ. ಮತ್ತೊಂದೇನಪ್ಪಾ ಅಂದ್ರೆ, ತಾನು ಎಸಗಿದಂತಹ ಆ ನೀಚ ಕೃತ್ಯವನ್ನ ತನ್ನ ಫೋನ್ನಲ್ಲಿ ತಾನೇ ವಿಡಿಯೋ ಮಾಡಿಕೊಂಡ ಎನ್ನುವಂಥ ಸುದ್ದಿ. ಅಂದ್ರೆ ಈ ಮನುಷ್ಯನ ಮಾನಸಿಕ ಸ್ಥಿತಿ ಹೇಗಿದೆ, ಯಾವ ಕಾರಣಕ್ಕಾಗಿ ಈ ಮನುಷ್ಯ ವಿಡಿಯೋವನ್ನ ಮಾಡಿಕೊಂಡ, ಬ್ಲಾಕ್ ಮೇಲ್ ಮಾಡುವಂತ ಉದ್ದೇಶದಿಂದಲ ಅಥವಾ ಸೈಕೋ ಮನಸ್ಥಿತಿಯ, ಹೀಗೆ ನಾನಾ ರೀತಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಗ್ತಿದೆ. ಈ ಸುದ್ದಿ ಪ್ರಸಾರದಿಂದಾಗಿ ನಮ್ಮ ರಾಜ್ಯದ ಮಾನಮರ್ಯಾದೆ ಹರಾಜಾಗ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ದೇವೇಗೌಡರ ಕುಟುಂಬದ ಮಾನವನ್ನು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಜ್ವಲ್ ರೇವಣ್ಣ ಇದೀಗ ಕಳೆದ ಹಾಗಿದೆ. ಈ ಕಾರಣಕ್ಕಾಗಿ Prajwal revanna video ಪ್ರಕರಣ ಇದೀಗ ನಮ್ಮ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ, ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ, ನಾನಾ ರೀತಿಯಿಂದ ಚರ್ಚೆ ಆಗ್ತದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅದಕ್ಕೂ ಮಿಗಿಲಾಗಿ ಇದೀಗ ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಇದು ಕುತ್ತು ತಂದಿಟ್ಟು ಬಿಟ್ಟಿದೆ. ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಸಾಕಷ್ಟು ಬೆಳವಣಿಗೆ ಆಗ್ತಿದೆ. ಒಂದು ಬೆಳವಣಿಗೆ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನ ಜೆಡಿಎಸ್ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡು ಫೇಸ್ ಮಾಡಿತ್ತು. ಇದೀಗ ಆ ಮೈತ್ರಿ ಖತಮ್ ಆಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಹೆಚ್ಚು ಕಡಿಮೆ 2-3 ದಿನಗಳಲ್ಲಿ ಬಿಜೆಪಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇನ್ನೊಂದು 2-3 ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ. ಈ ಮೂಲಕ ಆ ಪ್ರಕರಣಕ್ಕೂ ನಮಗೂ ಅಥವಾ ಪ್ರಜ್ವಲ್ ರೇವಣ್ಣಗೂ ನಮಗೂ ಸಂಬಂಧವೇ ಇಲ್ಲ ಅಂತ ಬಿಜೆಪಿ ಕೈ ತೊಳೆದುಕೊಳ್ಳುವಂತ ನಿರ್ಧಾರಕ್ಕೆ ಬಂದಿದೆ. ಮತ್ತೊಂದು ಬೆಳವಣಿಗೆ ಅಂದ್ರೆ ಒಂದಷ್ಟು ಜೆಡಿಎಸ್ನ ಶಾಸಕರು ತೀವ್ರ ಮುಜುಗರಕ್ಕೊಳಗಾಗಿ ಬಿಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣರನ್ನ ಸಮರ್ಥನೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ, ಪಕ್ಷವನ್ನು ಸಮರ್ಥನೆ ಮಾಡಿಕೊಳ್ಳದಾಗಂತ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾರೆ. ಹೀಗಾಗಿ ಪಕ್ಷದಿಂದ ಬೇರೆ ಕಡೆಗೆ ಜಂಪ್ ಆಗುವಂತಹ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತಾ ಇದ್ದಾರಂತೆ. ಈ ರೀತಿಯಾಗಿ ನಾನಾ ಬೆಳವಣಿಗೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಏನೇನು ಬೆಳವಣಿಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲು ಈ ಮೈತ್ರಿಗೆ ಸಂಬಂಧಪಟ್ಟ ಹಾಗಿನ ಬೆಳವಣಿಗೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಈ ಕೃತ್ಯವನ್ನ ಎಸಗಿರುವಂತಹ ಕಾರಣಕ್ಕಾಗಿ ಕಾಂಗ್ರೆಸ್ ಇದನ್ನ ತನ್ನ ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ತಾ ಇದೆ. ಹೀಗಾಗಿ ನಿರಂತರವಾಗಿ ಕುಮಾರಸ್ವಾಮಿ ವಿರುದ್ಧ, ಜೆಡಿಎಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಆ ವಾಗ್ದಾಳಿ ಮುಂದುವರೆದು ನರೇಂದ್ರ ಮೋದಿ ಅವರ ಹೆಸರು, ಅಮಿತ್ ಶಾ ಹೆಸರನ್ನು ಕೂಡ ಎಳೆದು ತರಲಾಗ್ತಾ ಇದೆ. ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ಪ್ರಮುಖ ನಾಯಕರು ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ನರೇಂದ್ರ ಮೋದಿ ಅವರನ್ನು ಕೂಡ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ನಿಮ್ಮ ಮೈತ್ರಿ ಪಕ್ಷವಾದಂಥ ಜೆಡಿಎಸ್ನ ಸಂಸದನೊಬ್ಬ ಇಂಥ ಕೃತ್ಯವನ್ನ ಎಸಗಿದ್ದಾನೆ, ನೀವೇನು ಹೇಳ್ತೀರಿ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಲಾಗ್ತಿದೆ. ಹೀಗಾಗಿ ಒಂದು ಹಂತಕ್ಕೆ ನರೇಂದ್ರ ಮೋದಿ ಅವರಿಗೂ ಕೂಡ ಇದು ಮುಜುಗರ ತಂದಿಟ್ಟಿದೆ, ಅಮಿತ್ ಶಾರಿಗೂ ಕೂಡ ಮುಜುಗರ ತಂದಿಟ್ಟಿದೆ. ಹೀಗಾಗಿ ಅಮಿತ್ ಶಾ ಮಾತನಾಡುವ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ರು, ಇಂತಹ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ಅಂತ.
ಅದಾದ ಬಳಿಕ ಸ್ವತಃ ನರೇಂದ್ರ ಮೋದಿ ಅವರು ಕೂಡ ಈ ಪ್ರಜ್ವಲ್ ರೇವಣ್ಣ ವಿರುದ್ಧ ಕೆಂಡಾಮಂಡಲರಾಗ್ಬಿಟ್ರು. ಒಂದಷ್ಟು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು. ಪ್ರಜ್ವಲ್ ರೇವಣ್ಣರಂತಹ ವ್ಯಕ್ತಿಯ ಬಗ್ಗೆ ಯಾವುದೇ ಕಾರಣಕ್ಕೂ ಸಹನೆ ಬೇಡ, ಇಂತಹವರ ಆಟವನ್ನ ಕೊನೆಗಾಣಿಸಲೇಬೇಕು, ವಿದೇಶದಿಂದ ವಾಪಸ್ ಕರೆತರಬೇಕು, ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ನರೇಂದ್ರ ಮೋದಿ ಅವರು ಹೇಳಿಕೆಯನ್ನ ಕೊಟ್ಟರು. ಅದರ ಬೆನ್ನಲ್ಲೇ ರಾಜ್ಯದ ಬಿಜೆಪಿ ನಾಯಕರು ಕೂಡ ಹೈಕಮಾಂಡ್ಗೆ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರಂತೆ, ಈ ಮೈತ್ರಿ ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಮುಜುಗರ ಆಗುತ್ತೆ, ಜನರ ಹತ್ರ ಹೋಗೋದಕ್ಕೆ ಕಷ್ಟ ಆಗಿಬಿಡುತ್ತೆ, ಚುನಾವಣೆಯನ್ನ ಫೇಸ್ ಮಾಡೋದು, ಮುಂದೆ ಬರುವಂತ ಚುನಾವಣೆಯನ್ನ ಫೇಸ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಪರಿಷತ್ತು, ಜಿಲ್ಲಾ ಪಂಚಾಯತಿ, ಬಿಬಿಎಂಪಿ ಹೀಗೆ ಸಾಲು ಸಾಲು ಎಲೆಕ್ಷನ್ ಇದೆ, ಅವುಗಳನ್ನ ಫೇಸ್ ಮಾಡೋದು ಕಷ್ಟ ಆಗುತ್ತೆ. ಹೀಗಾಗಿ ಮೈತ್ರಿಯನ್ನ ಮುರಿದುಕೊಳ್ಳಿ ಎನ್ನುವ ರೀತಿಯಲ್ಲಿ ಸಲಹೆಯನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ಆರ್ ಅಶೋಕ್ ಇತ್ತೀಚೆಗೆ ಪರೋಕ್ಷವಾಗಿ ಅಂತದೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಕುಮಾರಸ್ವಾಮಿ ಅವರು ನಿನ್ನೆ ಮಾತಾಡುವ ಸಂದರ್ಭದಲ್ಲಿ ಮೈತ್ರಿಗೆ ಸಂಬಂಧಪಟ್ಟ ಹಾಗೆ ನಮಗೂ ಯಾವ ಆಸಕ್ತಿಯೂ ಇಲ್ಲ ಅಥವಾ ಆ ಬಗ್ಗೆ ಚಿಂತನೆಯೂ ಕೂಡ ನಾವು ನಡೆಸ್ತಾ ಇಲ್ಲ, ಅವರೇ ನಿರ್ಧಾರ ತೆಗೆದುಕೊಳ್ತಾರೆ, ಮುಜುಗರ ಆದ್ರೆ ಬಿಜೆಪಿಯವರು ಏನ್ ಬೇಕಾದರೂ ತೀರ್ಮಾನ ತೆಗೆದುಕೊಳ್ಳಿ ಎನ್ನುವ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಈ ರೀತಿಯಾಗಿ ಹೇಳಿಕೆ ಕೊಡೋದಕ್ಕೆ ಕಾರಣ, ಅಮಿತ್ ಶಾ ಕೇವಲ 2 ದಿನಗಳ ಹಿಂದಷ್ಟೇ ಕುಮಾರಸ್ವಾಮಿ ಅವರ ಬಳಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರಂತೆ. ಬೇಡ ಮೈತ್ರಿ, ನಮಗೂ ಕೂಡ ಸಮಸ್ಯೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಹೆಚ್ಚು ಕಡಿಮೆ 2-3 ದಿನಗಳಲ್ಲಿ ಮೈತ್ರಿ ಮುರಿದುಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕೃತವಾಗಿ ಘೋಷಣೆ ಮಾಡಲಾಗುತ್ತೆ. ಹೆಚ್ಚು ಕಡಿಮೆ ಬಿಜೆಪಿಯ ನಾಯಕರೇ ಈ ವಿಚಾರವನ್ನು ಘೋಷಿಸುವಂತ ಸಾಧ್ಯತೆ ಇದೆ. ಈ ಮೂಲಕ ನಿಮ್ಮ ಸಹವಾಸವೇ ಬೇಡ ಅಂತ ಬಿಜೆಪಿ ದೂರ ಆಗುವಂತ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಗೆದ್ರೆ ಈಗ NDA ಸಂಸದ ಅಂತಾನೆ ಕರೆಸಿಕೊಳ್ತಾರೆ. ಹೀಗಾಗಿ ಬಿಜೆಪಿಗೆ ರಾಷ್ಟ್ರ ಮಟ್ಟದಲ್ಲಿ ಇನ್ನಷ್ಟು ಮುಜುಗರ ಆಗುವಂತ ಸಾಧ್ಯತೆ ಇದೆ. ಇದು ಒಂದು ವಿಚಾರ. ಮತ್ತೊಂದೇನಾಗಿಬಿಟ್ಟಿದೆ, ಇದೀಗ ಜೆಡಿಎಸ್ ನಾಯಕರಿಗೆ ಇದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಕುಮಾರಸ್ವಾಮಿ ಆರಂಭದಲ್ಲಿ ಏನ್ ಮಾಡಿದ್ರು, ಉಪ್ಪು ತಿನ್ನೋ ನೀರು ಕುಡಿಲಿ, ಕ್ಷಮೆಯೇ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ರು. ಅದಾದ ಬಳಿಕ ಪಕ್ಷಕ್ಕೆ ಇದು ಬಹಳ ದೊಡ್ಡ ಸಮಸ್ಯೆ ತಂದೊಡ್ಡುತ್ತೆ ಅನ್ನೋದು ಅರಿವಾಗ್ತಿದ್ದ ಹಾಗೆ ಕುಮಾರಸ್ವಾಮಿ ಅವರು ಕೂಡ ಇದನ್ನ ಪೊಲಿಟಿಕಲ್ ಆಂಗಲ್ ಕೊಡೋಕೆ ಶುರು ಮಾಡ್ಕೊಂಡ್ರು ಅಥವಾ ಬೇರೆ ರೀತಿಯಲ್ಲಿ ಟರ್ನ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಪೆನ್ ಡ್ರೈವ್ ಹಂಚಿದ್ ಯಾರು ಎನ್ನುವಂಥ ವಿಚಾರವನ್ನ ಪದೇ ಪದೇ ಹೈಲೈಟ್ ಮಾಡ್ತಿದ್ದಾರೆ. ನಮ್ಮ ಪಕ್ಷವನ್ನ ಬಲಿ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡಲಾಗ್ತಿದೆ. ಈ ರೀತಿಯಾಗಿ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಅವರ ಜೊತೆಗೆ GT ದೇವೇಗೌಡರು ಸೇರಿದಂತೆ ಕೆಲವೇ ಕೆಲವು ಜೆಡಿಎಸ್ನ ನಾಯಕರು ನಿಂತ್ಕೊಂಡಿದ್ದಾರೆ. ಬಹುತೇಕ ಶಾಸಕರೆಲ್ಲರೂ ಕೂಡ ಈ ವಿಚಾರದಲ್ಲಿ ಗಪ್ ಚುಪ್, ಅಂದ್ರೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಅವ್ರು ಯಾರಿಗೂ ಕೂಡ ಇದನ್ನ ಸಮರ್ಥನೆ ಮಾಡಿಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ತೀವ್ರ ಮುಜುಗರವನ್ನ ಎದುರಿಸುವಂತ ಪರಿಸ್ಥಿತಿ ಎದುರಾಗಿದೆ. ಒಂದಷ್ಟು ಜೆಡಿಎಸ್ನ ಶಾಸಕರಂತೂ ಬಹಿರಂಗವಾಗಿ ಪತ್ರವನ್ನೇ ಬರೆದ್ಬಿಟ್ರು ದೇವೇಗೌಡರಿಗೆ, ನಮಗೆ ಜೆಡಿಎಸ್ನ ಶಾಸಕರು ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಸೆ ಆಗ್ತಾ ಇದೆ, ಹೊರಗಡೆ ತಲೆ ಎತ್ಕೊಂಡು ಓಡಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಜನರ ಹತ್ರ ತಲೆ ಎತ್ತೋದಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ ಜೆಡಿಎಸ್ನ ಶಾಸಕರು ಪತ್ರವನ್ನ ಬರೆದಿದ್ರು. ಹೀಗಾಗಿ ಒಂದಷ್ಟು ಜೆಡಿಎಸ್ನ ಶಾಸಕರು ಜೆಡಿಎಸ್ಗೆ ಕೈ ಕೊಟ್ಟು ಕಾಂಗ್ರೆಸ್ ಕಡೆಗೆ ಹೋಗುವಂತಹ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರಂತೆ. ಇದು ಎರಡನೇ ಬೆಳವಣಿಗೆ. ಒಟ್ಟಾರೆಯಾಗಿ ಮತ್ತೊಂದು ಬೆಳವಣಿಗೆ ಅಂದ್ರೆ ಇದು ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಕುತ್ತು ತಂದೊಡ್ಡು ಬಿಟ್ಟಿದೆ. ದೇವೇಗೌಡರು ಬಹಳ ಕಷ್ಟಪಟ್ಟು ಈ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರು.
ಅದಾದ ಬಳಿಕ ಆ ರಥವನ್ನ ಎಳೆಯುವಂತ ಕೆಲಸವನ್ನ ಕುಮಾರಸ್ವಾಮಿ ಮಾಡ್ತಾ ಇದ್ರು. ಸಣ್ಣ ಪುಟ್ಟ ಸಮಸ್ಯೆ ಬೇರೆ ಬೇರೆ ರೀತಿಯಲ್ಲಿ ಆದರೂ ಕೂಡ ಜೆಡಿಎಸ್ ಪಕ್ಷ ನಮ್ಮ ರಾಜ್ಯದಲ್ಲಿ ಗಟ್ಟಿಯಾಗಿ ಇತ್ತು, ತನ್ನದೇ ಆದಂಥ ಅಸ್ತಿತ್ವವನ್ನು ಉಳಿಸಿಕೊಂಡಿರುವಂಥ ಪಕ್ಷ. ಹಳೆ ಮೈಸೂರು ಭಾಗ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದ ಒಂದಷ್ಟು ಭಾಗದಲ್ಲಿ ಸೇರಿದಂತೆ ಜೆಡಿಎಸ್ ಪಕ್ಷಕ್ಕೆ ತನ್ನದೇ ಆದಂಥ ಕಾರ್ಯಕರ್ತರ ಬಲ ಇದೆ, ತನ್ನದೇ ಆದಂಥ ಆ ಅಸ್ತಿತ್ವ, ಬೇರು ಎಲ್ಲವೂ ಕೂಡ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಮಾತ್ರ ಸೀಮಿತ ಆಗದೆ ಅದನ್ನು ಮೀರಿ ಪಕ್ಷ ತಕ್ಕ ಮಟ್ಟಿಗೆ ರಾಜ್ಯದಲ್ಲಿ ಬೆಳೆದು ನಿಂತಿದೆ. ಒಂದು ಚುನಾವಣೆಯಲ್ಲಿ ಕಡಿಮೆ ಸ್ಥಾನ ಬಂದ್ರೆ ಇನ್ನೊಂದು ಚುನಾವಣೆಯಲ್ಲಿ ಪಕ್ಷ ಮೇಲೇಳ್ತಾ ಇತ್ತು. ಈ ರೀತಿಯಾಗಿ ಏಳು ಬೀಳು ಎಲ್ಲವನ್ನೂ ಕೂಡ ಕಾಣ್ತಾ ಇತ್ತು. ಅದರ Prajwal revanna ಇದೊಂದು ಪ್ರಕರಣದಿಂದಾಗಿ ದೇವೇಗೌಡರು ಕಷ್ಟಪಟ್ಟು ಬೆಳೆಸಿದಂತ ಆ ಪಕ್ಷವೇ ಇದೀಗ ಶೇಕ್ ಆಗೋದಿಕ್ಕೆ ಶುರುವಾಗಿ ಬಿಟ್ಟಿದೆ. ಯಾಕಂದ್ರೆ ಯಾರಿಗೂ ಕೂಡ ಇದನ್ನ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಜೆಡಿಎಸ್ನ ದೊಡ್ಡ ದೊಡ್ಡ ನಾಯಕರು ಕೂಡ ಇದೀಗ ಸೈಲೆಂಟ್ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ದೇವೇಗೌಡರಂತೂ ಇಲ್ಲಿವರೆಗೆ ಮಾತಾಡೇ ಇಲ್ಲ. ರೇವಣ್ಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಜೈಲು ಸೇರಿಬಿಟ್ಟಿದ್ದಾರೆ. ಅಂದ್ರೆ ಸದ್ಯ SIT ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾರೆ. ನ್ಯಾಯಾಂಗ ಬಂಧನ ಕೊಟ್ಟರೆ ಜೈಲು ಸೇರುವಂತ ಸಾಧ್ಯತೆಯೂ ಕೂಡ ಇದೆ. ಒಟ್ಟಾರೆಯಾಗಿ ಇಂತಹ ಬೆಳವಣಿಗೆ ಆಗ್ತಾ ಇದೆ. ಅದು ಜೆಡಿಎಸ್ನ ಯಾರೊಬ್ರು ಶಾಸಕರು ಅಥವಾ ಇನ್ಯಾರೋ ಪ್ರಮುಖ ನಾಯಕರ ವಿಚಾರದಲ್ಲಿ ಹೀಗಾಗಿದ್ರೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದ್ರೆ ಇಲ್ಲೇನಾಗಬಿಟ್ಟಿದೆ ಅಂದ್ರೆ ಜೆಡಿಎಸ್ ಪಕ್ಷವನ್ನ ಕಟ್ಟಿದಂತ ದೇವೇಗೌಡರ ಮೊಮ್ಮಗನೇ ಇಂಥ ಕೃತ್ಯವನ್ನ ಎಸಗಿರುವಂತ ಕಾರಣಕ್ಕಾಗಿ ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಇದು ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಕೊಟ್ಟು ಬಿಟ್ಟಿದೆ. ಒಟ್ಟಾರೆಯಾಗಿ ತಾತನ ಆ ಬೆವರು ಅಥವಾ ತಾತನ ಆ ಕಷ್ಟ ಏನಿತ್ತು ಅದನ್ನ ತನ್ನ ಒಂದು ಕುಕೃತ್ಯದಿಂದ, ನೀಚ ಕೃತ್ಯದಿಂದಾಗಿ ಮೊಮ್ಮಗ ಈ ನೀರಲ್ಲಿ ಹುಣಸೆ ಹುಣಸೆ ತೊಳೆದಂಗೆ ಅಂತೀವಲ್ಲ, ಆ ರೀತಿಯಾಗಿ ಮಾಡಿಬಿಟ್ಟ ಎನ್ನುವ ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗ್ತಾ ಹೋಗುತ್ತೆ ಅಂತ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಮೈತ್ರಿ ಖತಮ್. ಸದ್ಯದಲ್ಲೇ ಜೂನ್ 3ನೇ ತಾರೀಕು ವಿಧಾನ ಪರಿಷತ್ನ 6 ಸದಸ್ಯ ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಬಿಜೆಪಿ ಏಕಾಂಗಿಯಾಗಿ ಸ್ಪರ್ಧಿಸುವಂತಹ ಸಾಧ್ಯತೆ ಇದೆ. ಜೆಡಿಎಸ್ನ ಶಾಸಕರು ಸದ್ಯದಲ್ಲೇ ಒಂದು ನಿರ್ಧಾರಕ್ಕೆ ಬರುವಂತಹ ಸಾಧ್ಯತೆಯೂ ಕೂಡ ಇದೆ. ಬಂಧುಗಳು, ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.